ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ಮ ಋಷಿ, ಒಳಿತು ಮಾಡೋ ಮನುಷ್ಯ, ಗೀತರಚನೆಕಾರ. ಇತ್ತೀಚೆಗೆ ಜಗ್ಗೇಶ್ ಜಗ್ ಜಗದೀಶ್ lawyer jagadish, ಲಾಯರ್ ಅಂತಾರೆ ಗೊತ್ತಿಲ್ಲ, ಲೀಗಲ್ ಆಗಿ ಲಾಯರ್ ಅಂತ ಪ್ರೂವ್ ಆಗಿಲ್ಲ, ಇರಲಿ ಏನಾಗಿರಲಿ ಲಾಯರ್ ಅಂತಲೇ ಹೇಳೋಣ. ಅವ್ರು ಎಲ್ಲಿ ನೋಡಿದ್ರು ಓ ಯಾವುದೇ ವಿಷಯಕ್ಕೂ ಅವ್ರು ಬಂದುಬಿಡ್ತಾರೆ, ನನಗೆ ಅವ್ರು ಗೊತ್ತು ಇವ್ರು ಗೊತ್ತು. ಆಮೇಲೆ ಇದುವರೆಗೂ ಯಾವ ವಿಷಯನ ತಾರ್ಕಿಕ ಹಂತಕ್ಕೆ ತಂದಿಲ್ಲ ಅವರು. ಯಾವುದೇ ವಿಷಯ ಆಗಿರ್ಬೋದು, ಸುಮಾರು ವಿಷಯಗಳು ಅವ್ರ ಬಗ್ಗೆ ಮಾತಾಡಿದ್ದಾರೆ. ಆಮೇಲೆ ಇತ್ತೀಚೆಗೆ ನನಗೆ ಬೇಜಾರಾಗಿದ್ದೇನೆಂದರೆ, ದರ್ಶನ್ ಒಬ್ಬರ ಅಭಿಮಾನಿ ಏನೋ ಮಾತಾಡಿದ್ರು, ಟ್ರೋಲ್ ಮಾಡಿದರು, ಓಯ್ ನಿನ್ನ ಮುಖ ತೋರಿಸು, ನಿನ್ನ ಹಂಗೆ ಮಾಡಿಬಿಡ್ತೀನಿ, ನಿನ್ನ ಅರೆಸ್ಟ್ ಮಾಡಿಸ್ಬಿಡ್ತೀನಿ, ಜೈಲಿಗೆ ಕಳಿಸ್ಬಿಡ್ತೀನಿ ಅಂತ. ಅದು ನಾನೇ ನಿನ್ನನ್ನು ಟ್ರೋಲ್ ಮಾಡಿದ್ದು ನಾನೇಪ್ಪ ಜಗದೀಶ, ಲೇ lawyer jagadish ನಾನೇ. ನಿನ್ನ ತಾಕತ್ತಿದ್ರೆ, ನಿಮ್ಮ ಅಪ್ಪನ ಮಗನೇ ನೀನು ಆಗಿದ್ದರೆ ನನ್ನನ್ನು ಅರೆಸ್ಟ್ ಮಾಡಿಸು. ಸುಮ್ಮನೆ ಗಾಳಿಯಲ್ಲಿ ಗುಂಡ ಆರಿಸ್ಬಿಟ್ಟು ಬೇರೆಯವ್ರಿಗೆ ಭಯ ಬೀಳಿಸೋದು ಅದೆಲ್ಲ ಕೆಲವರು ಕಾನೂನು ಗೊತ್ತಿರಲ್ಲ. ಬದನೆಕಾಯಿ ಬೋಳಿ ಮಗನೇ, ನಿನಗೆ ಕಾನೂನು ಏನೂ ಗೊತ್ತಿಲ್ಲ. ನೀನು ದರ್ಶನ್ ಬಗ್ಗೆ ಅಷ್ಟು ಮಾತಾಡಿದೆ, ಕಲ್ಪಬಲ್ ಹೋಮಿಸೈಡ್ ನೀನು ಮಾತಾಡಿಲ್ಲ. ಇರಲಿ, ಅದು ಬೇಡ, ಅದೆಲ್ಲ ವಿಷಯ ದೊಡ್ಡ ವಿಷಯ, ಅದು ಮಾತಾಡೋದು ಬೇಡ. ನಾನು ದರ್ಶನ್ ವಿಷಯವಾಗಿ ನೀನು ಮಾತಾಡೋದಕ್ಕೆ ನಾನೇ ಟ್ರೋಲ್ ಮಾಡಿದ್ದು. ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ಒಬ್ಬನೇ ಕರೆಕ್ಟಾಗಿ ನಿಮ್ಮ ಅಪ್ಪನಿಗೆ ಹುಟ್ಟಿದ್ರೆ ನೀನು ನನ್ನ ಟ್ರೋಲ್ ಮಾಡ, ಸಾರಿ ಟ್ರೋಲ್ ಅಲ್ಲ, ನನ್ನ ಅರೆಸ್ಟ್ ಮಾಡಿಸು. ಇಷ್ಟಕ್ಕೂ ಅರೆಸ್ಟ್ ಮಾಡೋಕ್ಕೆ ಮಾಡ್ಸೋಕ್ಕಾಗಲ್ಲ ನಿನ್ನ ಕೈಲಿ. ಇಷ್ಟಕ್ಕೆ ನನ್ನ ಪ್ರಕಾರ ಕಾನೂನಲ್ಲಿ ಇದನ್ನೆಲ್ಲ ಎಕ್ಸ್ಕ್ಯೂಸ್ ಮಾಡಿಬಿಡ್ತಾರೆ. ಇನ್ನೂ ಜೋರಾಗಿ ಮಾತಾಡ್ತೀನಿ. ಲೇ ಜಗದೀಶ ಬೋಳಿ ಮಗನೇ, ನಿನ್ನನ್ನು ಮರ್ಡರ್ ಮಾಡ್ತೀನೋ, ಗ್ಯಾರಂಟಿ ಗ್ಯಾರಂಟಿ ನಿನ್ನ ಮರ್ಡರ್ ಮಾಡ್ತೀನಿ ನಾನು. ಇದು ಅಟೆಂಪ್ಟೆಡ್ ಮರ್ಡರ್, ಇದು ಜೀವ ಜೀವ ನಮ್ಮ ಜೀವ ಬೆದರಿಕೆ ಕೊಟ್ಟಿದೆ ಅಂತ. ಇದಕ್ಕೆ ಶಿಕ್ಷೆ, ಇದಕ್ಕೂ ಅರೆಸ್ಟ್ ಇದೆಯಾ ಗೊತ್ತಿಲ್ಲ, ಇದಕ್ಕೂ ಅರೆಸ್ಟ್ ಇಲ್ಲ ಅನ್ಸುತ್ತೆ. ಇನ್ನೂ ಬೇಕಾದ್ರೆ ಏನಾದರೂ ಹೇಳ್ಬೇಕಂದ್ರೆ ಹೇಳು, ನಾನು ಮಾಡ್ತೀನಿ. ಎತ್ತು ಏನೋ ಏನು ಅಷ್ಟು ನಾನು ಎಲ್ಲ ಗೊತ್ತು, ನಾನೇ ಸರ್ವಾಧಿಕಾರಿ, ನಾನು ಯಾವ ಹಿಟ್ಲರು, ನಾನೇ ಗ್ರೇಟು ಅನ್ನೋ ಥರ ಮಾತಾಡ್ತೀಯಲ್ಲೋ ಲೇ. ಫೈನಲ್ ಒಂದು ಚಾರ್ಜ್ ಚಾಲೆಂಜ್. ನನ್ನ number double nine double zero four double six seven one six. ನನ್ನ ಹೆಸರು ಋಷಿ ಅಂತ. ಒಳಿತು ಮಾಡೋ ಮನುಷ್ಯ, ನೀ ಇರೋದು ಮುರುಸ ಗೀತೆ ಬರೆದವನು. ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂದ್ಕೊಂಡೆ, ಆದ್ರೆ ಯಾಕೆ ಇಷ್ಟು ನಿನ್ನ ಭಯ ಬೀಳ್ತಾರಲ್ಲ ಜನ, ಇಷ್ಟು ಎಲ್ಲರ ಬಗ್ಗೆ ಮಾತಾಡ್ತೀಯ, ಅವ್ರ ಬಗ್ಗೆ ಮಾತಾಡ್ತೀಯ, ಇವ್ರ ಬಗ್ಗೆ ಮಾತಾಡ್ತೀಯ, ಎಲ್ಲ ಗೊತ್ತು ಅಂತ ಮಾತಾಡ್ತೀಯ. ಅದು ಯಾವುದಕ್ಕೂ ತಾರ್ಕಿಕ ಎಂಡ್ ಕೊಟ್ಟಿಲ್ಲ, ತಾರ್ಕಿಕ ಅಂತ ಕೊಟ್ಟಿಲ್ಲ ನೀನು. ನಿನಗೆ ನಿಮ್ಮ ಅಪ್ಪನ ಹುಟ್ಟಿದ್ರೆ, ನಿನಗೆ ಗಂಡಸಾಗಿದ್ರೆ ನೀನು ನನ್ನನ್ನು ಅರೆಸ್ಟ್ ಮಾಡಿಸು, ನನ್ನನ್ನು ಅರೆಸ್ಟ್ ಮಾಡಿಸು. ನಿನ್ನ ಜೀವನ ಪರ್ಯಂತ ಜೈಲಲ್ಲಿ ಕೊಳೆಯೋ ರೀತಿ ನಾನು ಮಾಡಿಲ್ಲ ಅಂದರೆ ನಾನು ನಮ್ಮ ಅಪ್ಪನ ಕೊಡಿತವನಲ್ಲ. ಧನ್ಯವಾದಗಳು.